ಈ ಆಯಿಲ್ ಯೂಸ್ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಹೇರ್ ಫಾಲ್ ಆಗಲ್ಲ, ನಿಮ್ಮ ಕೂದಲು ಲೆಂತಿಯಾಗಿ ಬೆಳೆಯುತ್ತೆ. ಒಳ್ಳೆ ರೆಮಿಡಿ, ಹೋಮ್ ಮೇಡ್ ರೆಮಿಡಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ಥರ ಅಂತ.
Hi hello welcome back to my YouTube channel. After a long time ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಂದರೆ ಮನೆ ಕ್ಲೀನಿಂಗ್ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇವಾಗ ನೆಕ್ಸ್ಟ್ ಮಂತು ಹತ್ತನೇ ತಾರೀಕು ಹಬ್ಬ ಬೇರೆ ಸ್ಟಾರ್ಟ್ ಆಗ್ತಿದೆ. ಹಾಗೆಯೇ ಅಮ್ಮ ಎಲ್ಲದನ್ನು ಮಾಡಿದ್ದಾರೆ. ನಾನು ಏನಕ್ಕೆ ಕಿಚನಲ್ಲಿ ಸ್ವಲ್ಪ ಹೆಲ್ಪ್ ಮಾಡಬಾರ್ದಂತ ಸ್ವಲ್ಪ ಕಿಚನ್ನ ಆರ್ಗನೈಸ್ ಮಾಡಿಕೊಡೋಣ ಅಂತ ಅಂದ್ಕೊಂಡು ಅವರೆಲ್ಲದನ್ನು ವಾಶ್ ಮಾಡಿಟ್ಟಿದ್ದಾರೆ. ನಾನು ಅದನ್ನು ಜೋಡಿಸೋಣ ಅಂತ ಸ್ವಲ್ಪ ಜೋಡಿಸಿದ್ದೀನಿ. ಇವಾಗ ಪಾತ್ರೆ ಎಲ್ಲ ಅವರು ವಾಶ್ ಮಾಡಿಟ್ಟಿದ್ದಾರೆ. ಅದನ್ನು ಹೇಗೆ ಜೋಡಿಸ್ತೀನಿ ಹೇಗೆ ಅನ್ನೋದು ಒಂದು ಕಿಚನ್ ಮೇಕ್ ಓವರ್ ಅಂತಲೇ ಹೇಳ್ಬೋದು. ಅದನ್ನು ಹೇಗೆ ಮಾಡ್ತೀನಿ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ, ನಿಮಗೂ ಹೆಲ್ಪ್ ಆಗ್ಬೋದಂತ. ಸೊ ಚಿಕ್ಕದಾಗಿದ್ರೂ ಹೇಗೆ ನೀವು ಕಿಚನ್ನ ನೀಟಾಗಿ ಇಟ್ಕೋಬೋದು ಅಂತ ಈಗ ಸ್ವಲ್ಪ ಜೋಡಿಸಿದ್ದೀನಿ. ಅದನ್ನು ಯಾವ ಥರ ಜೋಡಿಸಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ, ಬನ್ನಿ.
ನೋಡ್ಬೋದು ಇಲ್ಲೆಲ್ಲ ಕುಕ್ಕರು, ಇದು ಸ್ವಲ್ಪ ಮ್ಯಾಟು ಎಲ್ಲದನ್ನು ವಾಶ್ ಮಾಡಿಟ್ಟಿದ್ದಾರೆ. ಇಲ್ಲೆಲ್ಲ ಟಪ್ಪರ್ ವೇರ್ಗಳನ್ನ ಹಾಗೇ ಇದು ಮಾಡಿದ್ದಾರೆ. ಇಲ್ಲಿ ಸ್ವಲ್ಪ ತೊಳೆದಿಟ್ಟಿದ್ದಾರೆ ನೋಡ್ಬೋದು. ಇಲ್ಲೆಲ್ಲ ನಾನು ನೀಟಾಗಿ ಜೋಡಿಸ್ಕೊಟ್ಟಿದ್ದೀನಿ. ಅಲ್ಲೊಂದು ಸ್ವಲ್ಪ ಇನ್ನೂ ನೀಟಾಗಿ ಆರ್ಗನೈಸ್ ಮಾಡಿಲ್ಲ, ಸ್ವಲ್ಪನೇ ಆರ್ಗನೈಸ್ ಮಾಡಿದ್ದೀನಿ. ಇದಿಷ್ಟು ಜೋಡಿಸಿದ್ದೀನಿ. ಅದಾದಮೇಲೆ ಇಲ್ಲೆಲ್ಲ ಸ್ವಲ್ಪ ಸ್ಪೈಸಸ್ ಆ ಥರದನ್ನು ನಾನು ಜೋಡಿಸಿ ಇಟ್ಟಿದ್ದೀನಿ. ವಾಯ್ಸು ಸ್ವಲ್ಪ ಬ್ರೇಕ್ ಆಗ್ಬೋದು, ಇಲ್ಲಿ ಸ್ವಲ್ಪ ಟ್ರ್ಯಾಕ್ಟರ್ ಸೌಂಡೆಲ್ಲ ಇದೆ. ಹಾಗಾಗಿ ಇಲ್ಲಿ ನೋಡ್ಬೋದು ಎಲ್ಲ ಸ್ಪೈಸಸ್ನು. ಹಾಗೆಯೇ ಇಲ್ಲಿ ನೋಡ್ಬೋದು ಅಮ್ಮ ಇವಾಗ ಜೀರಾ ಪೌಡ್ರು ಮತ್ತು ಏಲಕ್ಕಿ ಪೌಡ್ರು, ಪೆಪ್ಪರ್ ಪೌಡ್ರೆಲ್ಲ ಮಾಡಿಕ್ಕಿದ್ದಾರೆ. ಸ್ಪೈಸಸ್ ಎಲ್ಲ ತುಂಬಿಸಿ ಇಟ್ಟಿದ್ದೀನಿ. ಇದೆಲ್ಲದನ್ನು ಸ್ಪೈಸಸ್ಸು ಮತ್ತು ಕಾಳುಗಳು ಅದೆಲ್ಲದನ್ನು ಈ ಥರ ಜೋಡಿಸಿ ನೀಟಾಗಿ ಇಟ್ಟಿದ್ದೀನಿ. ಆಲ್ಮೋಸ್ಟು ಪ್ಲಾಸ್ಟಿಕ್ನ ನಾವು ಅವಾಯ್ಡ್ ಮಾಡ್ತೀವಿ. ಇದೆಲ್ಲ ಗ್ಲಾಸು, ಇದು ಎರಡು ಪ್ಲಾಸ್ಟಿಕ್ ಇದೆ. ಸೊ ಪ್ಲಾಸ್ಟಿಕ್ನ ಕಡಿಮೆ ಯೂಸ್ ಮಾಡ್ತಾಯಿದ್ವಿ ಆದಷ್ಟು. ಸೊ ಬನ್ನಿ ಯಾವ ಥರ ಹೇಗೆ ಮಾಡೋದು ಅನ್ನೋದನ್ನು ನಾನು ತೋರಿಸ್ತೀನಿ. ಹಾಗೆಯೇ ಹೇಗೆ ನಾನು ಮೇಕ್ ಓವರ್ ಮಾಡ್ತೀನಿ ಅನ್ನೋದನ್ನು ನೀವು ನೋಡ್ಬೋದು, ಬನ್ನಿ. ಇಲ್ಲಿ ಸ್ವಲ್ಪ ಟಪ್ಪರ್ ವೇರು ಮತ್ತು ಪ್ಲಾಸ್ಟಿಕ್ ಡಬ್ಬಗಳು ಬೇಡದೇ ಇರೋದು. ಸೊ ಏನಕ್ಕಾದರೂ ಬೇಕಾಗುತ್ತೆ ಅಂತ ಇಲ್ಲಿ ಮೇಲೆ ಇಟ್ಟಿರೋದು, ಮೊಟ್ಟೆ ಎಲ್ಲ ತುಂಬಿಡೋದಕ್ಕೋಸ್ಕರ. ಇದೆಲ್ಲ ನೀಟಾಗಿ ಈ ಥರ ಆಗಿದೆ. ಹ್ಞೂ ಸೊ ಇದೆಲ್ಲ ಆಗಿದೆ. ಇವತ್ತಿನ ಕೆಲಸ ಮುಗ್ದಿದೆ. ನೆಕ್ಸ್ಟು ಸ್ವಲ್ಪ ತಲೆಗೆ ಎಣ್ಣೆ ಮಾಡ್ಕೋಬೇಕು. ತುಂಬ ಹೇರ್ ಫಾಲ್ ಆಗ್ತಿದೆ ಅಲ್ವಾ, ಅದಕ್ಕೋಸ್ಕರ ಒಂದು ಎಣ್ಣೆ ಮಾಡ್ಕೋಬೇಕು. ನಿಮ್ಮ ಕೂದಲು ಹೇರ್ ಫಾಲ್ ಕಡಿಮೆ ಆಗೋದಕ್ಕೆ ಯಾವ ಥರ ಮಾಡ್ಕೊಳ್ಳೋದು ಏನು ಅನ್ನೋದನ್ನು ನಾನು ತೋರಿಸ್ತೀನಿ, ಬನ್ನಿ. ಆ ಆಯಿಲ್ನ ಯಾವ ಥರ ಮಾಡ್ಕೋಬೇಕು, ಅದರಿಂದ ಏನೇನು ಬೆನಿಫಿಟ್ ಅನ್ನೋದನ್ನು ನಾನು ವೀಡಿಯೋದಲ್ಲಿ ಮಾಡ್ತಾ ಹೋಗ್ತೀನಿ. ಸೊ ಬನ್ನಿ ಯಾವ ಥರ ಏನೇನು ಬೇಕು ಅನ್ನೋದನ್ನು ನಾನು ತೋರಿಸ್ತೀನಿ.
ನೋಡಿದ್ರಲ್ಲ, ಇವಾಗ ಏನೇನು ಬೇಕಂದರೆ ನೋಡಿ, ಮೆಂತ್ಯ ತೊಗೊಂಡಿದ್ದೀನಿ. ಇದು ಲಾವಂಚದ ಬೇರು, ಇದು ರತನ್ ಜೋಟು ಮತ್ತು ಪಪ್ಪುಳಿ ಚಕ್ಕೆ ಅಂತಾರೆ ಅದೊಂದು. ಇದು ನನ್ನ ಹತ್ರ ಸುಮಾರು ದಿನದಿಂದ ಇದನ್ನೇ ನಾನು ಯೂಸ್ ಮಾಡ್ತಿರೋದು. ಇದ್ರ ಜೊತೆಗೆ ವಿವಿಕ್ತ ಲೈಫ್ದೇನೆ ಪ್ಯೂರ್ ವುಡ್ ಪ್ರೆಸ್ಡ್ ಆಯಿಲ್ ತೊಗೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪನೇ ಇದೆ, ಇಲ್ಲಿ ಅರ್ಧ ಲೀಟ್ರ್ ತೊಗೊಂಡಿದ್ದೀನಿ. ಅದಾದಮೇಲೆ ಇದಕ್ಕೆ ಸ್ವಲ್ಪ ನಾಲ್ಕು ಲವಂಗ ಸೇರಿಸ್ಕೋಬೇಕು. ಲವಂಗ ಏನಕ್ಕೆ ಅಂದರೆ ನಮಗೆ ಡ್ಯಾಂಡ್ರಫು ಮತ್ತು ಕೂದಲು ಇಚಿಂಗ್ ಇರುತ್ತಲ್ವ, ಸೊ ಅದಕ್ಕೋಸ್ಕರ ನಾಲ್ಕು ಲವಂಗ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಪಚ್ಕರ್ಪೂರ, ಹ್ಞೂ ನಾಲ್ಕು ಲವಂಗ ಪಚ್ಕರ್ಪೂರನ ಸೇರಿಸ್ಕೋಬೇಕು. ನನ್ನ ಹತ್ರ ಪಚ್ಕರ್ಪೂರ ಇಲ್ಲ, ಮಾಮೂಲಿ ಕರ್ಪೂರನೇ ನಾನು ಸೇರಿಸ್ಕೊತಿದ್ದೀನಿ. ಸೊ ಬನ್ನಿ ಹೇಗೆ ಮಾಡೋದು ಅನ್ನೋದನ್ನು ನಾನು ತೋರಿಸ್ತೀನಿ. ಇದ್ರ ಜೊತೆಗೆ ಇನ್ನೊಂದು ಐಟಮ್ ನಾನು ಏನೋ ಮರ್ತಿದ್ದೀನಿ, ಏನು ಲವಂಚದ ಬೇರು ಇದಾಯಿತು. ಜೊತೆಗೆ ಇದ್ರ ಜೊತೆಗೆ ಬೇಕಿದ್ದರೆ ನೀವು ಸ್ವಲ್ಪ ಇದನ್ನು ಹಾಕೋಬೋದು, ಇನ್ನು ಗರಿಕೆ ಬೇರು. ಸೊ ನಾನಿವಾಗ ಹೋಗಿ ಗರಿಕೆ ಬೇರನ್ನ ಕಿತ್ಕೊಂಡು ಬರದೇ ಇರೋ ಕಾರಣ ಸೊ ನಾನಿವಾಗ ಗರಿಕೆ ಬೇರು ಹಾಕ್ತಿಲ್ಲ. ಇನ್ ಕೇಸ್ ಏನಾದರೂ ಗರಿಕೆ ಬೇರು ಸಿಕ್ಕಿದ್ರೆ ನಾನು ಎಣ್ಣೆ ಎಲ್ಲ ಕಾಯಿಸಿ ಆದಮೇಲೆ ಅದಕ್ಕೇ ನಾನು ಡೈರೆಕ್ಟು ಹಂಗೆ ಬೇರು ಹಾಕಿರ್ತೀನಿ. ಇವಾಗ ಎಣ್ಣೆ ಹಾಕೋತಿದ್ದೀನಿ, ಬನ್ನಿ ನೋಡೋಣ. ನೋಡ್ಬೋದು, ಇಲ್ಲೊಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಇದಕ್ಕೆ ಇವಾಗ ಸೇರಿಸ್ಕೊಳ್ಳೋಣ. ಗಟ್ಟಿಯಾಗಿರೋದ್ರಿಂದ ಬರ್ತಿಲ್ಲ. ನೀವು ಇದನ್ನು ಅಪ್ಲೈ ಮಾಡೋದ್ರಿಂದ ನಿಮಗೆ ಹೇರ್ ಫಾಲ್ ಆಗ್ಬೋದು, ಡ್ಯಾಂಡ್ರಫ್ ಆಗ್ಬೋದು, ಮತ್ತು ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ. ಆಮೇಲೆ ಏರ್ ವಾಲ್ಯೂಮ್ನು ಜಾಸ್ತಿ ಆಗುತ್ತೆ. ನಿಮಗೆ ಲಾಂಗ್ ಹೇರ್ ಬೇಕಂದರೆ ಈ ಆಯಿಲ್ನ ನೀವು ಟ್ರೈ ಮಾಡಿ ಒನ್ ಮಂತ್ ಹಚ್ಕೊಂಡು ನೋಡಿ, ಒಂದು ವಾರದಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ. ನೀವು ಒಂದು ಮಂತ್ ಹಚ್ಕೊಂಡು ನೋಡಿದ್ಮೇಲೆ ನಿಮಗೆ ಬೇಗನೆ ರಿಸಲ್ಟ್ ಸಿಗುತ್ತೆ. ಬೇರೆ ಯಾವುದು ಆಯಿಲ್ನ ನೀವು ಟ್ರೈ ಮಾಡೋ ಅವಶ್ಯಕತೆಯೇ ಇರಲ್ಲ. ಇವಾಗ ಸ್ವಲ್ಪ ಅದರಲ್ಲಿ ಇದ್ದಿದ್ದು ಹಾಕ್ತಿದ್ದೀನಿ, ನೋಡ್ತಿರ್ಬೋದು. ಅರ್ಧ ಲೀಟ್ರು ಆಯಿಲ್ ಹಾಕ್ತಿದ್ದೀನಿ ನಾನು. ಜಾಸ್ತಿ ಹೊತ್ತು ನಾವು ಇದನ್ನು ಬಿಸಿ ಮಾಡೋದು ಬೇಡ, ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಸಾಕನ್ಸುತ್ತೆ.
ಇವಾಗ ಒಂದು ಅರ್ಧ ಲೀಟ್ರ್ ಆಯಿಲ್ ಹಾಕಿದ್ದೀನಿ. ಸೊ ಇದಕ್ಕೆ ಇವಾಗ ನಾವು ನಾಲ್ಕು ಲವಂಗ, ನಾಲ್ಕು ಲವಂಗ ಮತ್ತು ಮೆಂತ್ಯನ ಸೇರಿಸ್ಕೊತಾ ಇದ್ದೀನಿ. ಎಲ್ಲರೂ ಕೇಳ್ತಿದ್ರಿ ಅಲ್ವಾ ನನ್ನ ಹೇರ್ ಸೀಕ್ರೆಟ್ ಏನು ಅಂತ, ಇದೇ ನನ್ನ ಹೇರ್ ಸೀಕ್ರೆಟು. ಸ್ವಲ್ಪ ಲಾವಂಚದ ಬೇರು ಸೇರಿಸ್ತಿದ್ದೀನಿ ನೋಡಿ. ಇದು ಲಾವಂಚ, ಇದು ರತನ್ ಚೋಟು ಮತ್ತು ಪಪ್ಪುಳಿ ಚಕ್ಕೆ ಅಂತಾರಲ್ಲ ಅದು, ಅದನ್ನು ಸೇರಿಸ್ತಾ ಇದ್ದೀನಿ. ಇವಾಗ ನೋಡಿ ಕಲರ್ ಹೇಗೆ ಚೇಂಜ್ ಆಗುತ್ತೆ ಅಂತ. ಎಷ್ಟು ಹಾಕೋತಿದ್ದೀನಿ. ನೀವು ಇದನ್ನು ರತನ್ ಚೋಟ್ ಹಾಕಿ ಆಯಿಲ್ನ ನೀವು ಫೇಸಿಗೆ, ಬಾಡಿಗೂ ಸಹ ನೀವು ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡೋದ್ರಿಂದ ನಿಮ್ಮ ಸ್ಕಿನ್ನು ಚೆನ್ನಾಗಾಗುತ್ತೆ, ನಿಮ್ಮ ಸ್ಕಿನ್ ಟೆಕ್ಸ್ಚರ್ ಚೆನ್ನಾಗಿ ಚೇಂಜ್ ಆಗುತ್ತೆ, ಮತ್ತು ಏನು ಬ್ಲ್ಯಾಕ್ ಮಾರ್ಕ್ಸು ಆ ಥರ ಇರೋದೆಲ್ಲ ಹೋಗುತ್ತೆ, ಮತ್ತು ಸ್ಕಿನ್ ವೈಟ್ನಿಂಗ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಾಗುತ್ತೆ. ನಾನು ಇದನ್ನು ಫೇಸು ಮತ್ತು ಕೂದಲಿಗೆ ಎರಡಕ್ಕೂ ಅಪ್ಲೈ ಮಾಡ್ತೀನಿ. ಆಮೇಲೆ ಇದರಲ್ಲೇ ನಾನು ಇನ್ನೊಂದು ಥರ ಎಲ್ಲ ಥರದ್ದು ಪೌಡ್ರ್ ಹಾಕಿ, ಇದು ಹೇರ್ ಫಾಲಿಗಾಯಿತು ಮತ್ತು ಹೇರ್ ಲೆಂತಿಯಾಗಿ ಬರೋದಕ್ಕೆ ಇದು ತುಂಬಾ ನೋಡ್ಬೋದು. ಎಣ್ಣೆಲಿ ಕಲರ್ ಬಿಟ್ಕೋತಿದೆ, ಕಲರ್ ಚೇಂಜ್ ಆಗ್ತಿದೆ, ತುಂಬಾ ಒಳ್ಳೆಯದು. ನೀವು ಲಾವಂಚದ ಬೇರನ್ನ ನೀವು ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದು. ನೆಗೆಟಿವ್ ಎನರ್ಜೀಸ್ ಕೂಡ ಚೇಂಜ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಯಾವ ಥರ ಆಗುತ್ತೆ ಅನ್ನೋದನ್ನು ನೋಡೋಣ. ನೋಡಿ ಈಗ ಆಲ್ರೆಡಿ ಕಲರ್ ಬಿಟ್ಕೋತಿದೆ. ಫುಲ್ಲು ಫೈನಲ್ ಆದಮೇಲೆ ಯಾವ ಥರ ಬರುತ್ತೆ ಅನ್ನೋದನ್ನು ನಾನು ತೋರಿಸ್ತೀನಿ. ವಿಡಿಯೋ ತುಂಬ ಲೆಂತಿ ಆಗಬಾರ್ದಲ್ವ, ಸೊ ಅದಕ್ಕೋಸ್ಕರ ಆಫ್ಟರ್ that ನಾನು ಹೇಗೆ ಬರುತ್ತೆ ಎಣ್ಣೆ ಅನ್ನೋದನ್ನು ನಾನು ನಿಮಗೆ ಸ್ವಲ್ಪ ಇದೆಲ್ಲ ಕಾದಾದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಇವಾಗ ನೋಡಿ ಕಲರ್ ಬಿಟ್ಕೋತಿದೆ. ಇದು ಬಿಟ್ಟು ನಾನು ಇನ್ನು ಬೇರೆ ಯಾವುದೇ ಐಟಮ್ ಹಾಕಲ್ಲ. ಇನ್ನು ಕರಿಬೇವು ಆ ಥರದ್ದೆಲ್ಲದನ್ನು ಆಯಿಲ್ ಮಾಡ್ತೀನಿ. ಅದನ್ನು ಯಾವ ಥರ ಅನ್ನೋದನ್ನು ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಆಗಲಿಲ್ಲ ಅಂದರೂ ಆದಷ್ಟು ಬೇಗನೆ ಆ ಆಯಿಲ್ ಬಗ್ಗೆನೂ ನಾನು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಸೊ ನೋಡ್ತಿದ್ದೀರಲ್ಲ ಇವಾಗ ಯಾವ ಥರ ಎಣ್ಣೆ ಬಿಟ್ಕೊಂಡು ಇದು ಕಲರ್ ಬಿಟ್ಕೋತಿದೆ, ಇದು ಕ ಎಣ್ಣೆದು ಕಲರ್ ಹೇಗೆ ಚೇಂಜ್ ಆಗ್ತಿದೆ ಅಂತ. ಸೊ ನೋಡಿ ಈ ಥರ ಆಗ್ತಿದೆ. ಆಲ್ಮೋಸ್ಟ್ ಇನ್ನೇನು ಎಲ್ಲದು ಕಲರ್ ಬಿಟ್ಕೋತಿದೆ. ನೆಕ್ಸ್ಟು ಇದನ್ನು ನಾನು ಒಂದು ಬಾಟಲಿಗೆ ರೀಫಿಲ್ ಮಾಡಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ. ಸೊ ಅಲ್ಲಿವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಇದೇ ರೀತಿ ಯೂಸ್ಫುಲ್ ಆಗಿರೋ ವೀಡಿಯೋಸ್ನ ನಾನು ಮಾಡ್ತೀನಿ. ನೆಕ್ಸ್ಟು ಆಫ್ಟರ್ ಡೆಲಿವರಿ ಹೇಗೆ ವೆಯ್ಟ್ ಲಾಸ್ ಮಾಡಿರೋದು ಅದ್ರದ್ದು ನಾನು ಯಾವ ಥರ ನನ್ನ ಫುಡ್ ಇರುತ್ತೆ ಅನ್ನೋದನ್ನು ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಇವಾಗ ಈ ಆಯಿಲೆಲ್ಲ ಆಗಲಿ, ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಅಂತ, ಎಷ್ಟಾಗುತ್ತೆ ಇದೆಲ್ಲ ಕಾದಾದಮೇಲೆ ಯಾವ ಕಲರ್ ಬರುತ್ತೆ. ಇವಾಗ ನೋಡ್ತಿದ್ದೀರಲ್ಲ ಎಷ್ಟು ಕಲರ್ ಬಿಟ್ಕೊಂಡಿದೆ ನೋಡಿ.
ನೋಡ್ಬೋದು ಇವಾಗ ರೆಡಿ ಆಗಿದೆ. ಇವಾಗ ತಣ್ಣಗಾಗೋದಕ್ಕೆ ಅಂತ ಎಣ್ಣೆನ ಕೆಳಗಡೆ ಇಡ್ಸಿದ್ದೆ. ಇವಾಗ ಎಣ್ಣೆ ತಣ್ಣಗಾಗಿದೆ, ನೋಡ್ಬೋದು ಎಷ್ಟು ಕಲರ್ ಬಂದಿದೆ ಅಂತ. ಇವಾಗ ನಾನು ಯೂಸ್ ಮಾಡ್ತಿದ್ದ ಬಾಟ್ಲಿಗೆ ಇದು ಒಂದು ಬಾಟಲ್ ಎಣ್ಣೆ ಆಗಲಿ ಅನ್ನೋದಕ್ಕೋಸ್ಕರ ನಾನು ಈ ಬಾಟಲಿಗೆ ನಾನು ಹಾಕೋತಿದ್ದೀನಿ. ಈ ಬಾಟಲಲ್ಲಿ ಫುಲ್ಲು ಒಂದು ಬಾಟಲ್ ಆಗಿ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಮಿಕ್ಕಿತ್ತು. ಅದನ್ನು ರೆಗ್ಯುಲರಾಗಿ ನಾವು ಏನು ಆಯಿಲ್ ಅಪ್ಲೈ ಮಾಡ್ತೀವಲ್ವ, ಸೊ ಅದಕ್ಕೊಂದು ಸ್ವಲ್ಪ ಇಟ್ಕೊಂಡ್ವಿ. ಇದು ಇದರಲ್ಲಿ ಒಂದು ಬಾಟ್ಲ್ ಆಗಿದೆ. ನೀವು ಡೈಲಿ ವೀಕ್ಲಿ ಟೂ ಡೇಸ್ ನೀವು ಸ್ಕಾಲ್ಪಿಗೆಲ್ಲ ಅಪ್ಲೈ ಮಾಡಿದ್ರೆ ನಿಮ್ಮ hair fall day by day ಕಡಿಮೆ ಆಗುತ್ತೆ ಮತ್ತು ನಿಮ್ಮ ಹೇರ್ ಕೂಡ ಲೆಂತಿಯಾಗಿ ಬೆಳೆಯುತ್ತೆ. ತುಂಬಾ ಚೆನ್ನಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿ, ನೀವೇ ಹೇಳ್ತೀರಾ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು, ಒಂದು ಒಳ್ಳೆ ಹೇರ್ ಆಯಿಲ್ನ ನಮಗೆ ಸಜೆಸ್ಟ್ ಮಾಡಿದ್ರಿ ಅಂತ. Thanks for watching. See in the next vlog.